ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸಾಲ ಅನ್ನೋದು ಪ್ರಪಂಚದಾದ್ಯಂತ, ಅದರಲ್ಲೂ ಜೀವನದ ಮೇಲೆ ಆಗಿರಲಿ ಅಥವಾ ಆ ವ್ಯಕ್ತಿಯ ಜೀವದ ಮೇಲೆ ಆಗಿರಲಿ, ಒಂದು ಪರಿಣಾಮ ಬೀರುವಂತಹ ತೀವ್ರ ಸಮಸ್ಯೆಯಾಗಿದೆ ಅಂತಲೇ ಹೇಳ್ಬೋದು. ಎಷ್ಟರ ಮಟ್ಟಿಗೆ ಅಂದರೆ ಬಡವನಿಂದ ಹಿಡಿದು ಶ್ರೀಮಂತರವರೆಗೂ ಕೂಡ ಈ ಸಾಲ ಅನ್ನೋದು ತಪ್ಪಲ್ಲ. ಆದರೆ ಇದು ಆ ವ್ಯಕ್ತಿಯ ಒಂದು ಜೀವನದ ಮೇಲೆ ಒತ್ತಡ ಆಗಿರ್ಬೋದು ಅಥವಾ ಒಂದು ಆತಂಕ ಆಗಿರಬಹುದು ಅಥವಾ ಯೋಚನೆಗಳ ಒಂದು ಸರಮಾಲೆನೇ ಮಾಡಿಬಿಡುತ್ತೆ. ಹಾಗಾಗಿ ಈ ಸಾಲದ ಹೊರೆಯನ್ನು ಹೇಗೆ ಕಡಿಮೆ ಮಾಡ್ಕೊಳ್ಳೋದು? ಪ್ರತಿ ತಿಂಗಳಾಯಿತು ಅಂತಂದರೆ ಒಂದು ಬಂದ ಸಂಬಳವನ್ನು ನಾವು ಕೈಲಾಗಲಿ ಆಗದೇ ಇರಲಿ ಬಡ್ಡಿಗೆ ಅಂತಲೇ ಎತ್ತಿ ಇಡಬೇಕಾಗುತ್ತೆ. ಅಂತಹ ಪರಿಸ್ಥಿತಿಯು ಕೂಡ ನಮಗೆ ಎದುರಾಗುತ್ತೆ. ಹಾಗಾಗಿ ಈ ಸಾಲವನ್ನು ಹೇಗೆ ನಾವು ನಾವು ದುಡಿದಂಥ ಹಣದಿಂದನೇ ಎಷ್ಟೇ ಒಂದು ಹಣನ ದುಡಿಲಿ ಆ ಸಾಲ ಮುಗಿಯೋದೇ ಇಲ್ಲ. ಬರೀ ಬಡ್ಡಿ ಕಟ್ಟಿ ಕಟ್ಟಿನೇ ಒಂದು ಜೀವನವನ್ನು ಹಾಳು ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಕೂಡ ತಂದುಬಿಡುತ್ತೆ. ಇಂತಹ ಒಂದು ಸಂದರ್ಭದಲ್ಲಿ ನಾವು ಈ ಜ್ಯೋತಿಷ್ಯದ ಪ್ರಕಾರ ಯಾವ ಒಂದು ಪರಿಹಾರಗಳನ್ನ ಹೇಳಿದೆ, ಹಾಗೆ ಯಾವ ಗ್ರಹ ಈ ಸಾಲಕ್ಕೆ ಮುಖ್ಯವಾದ ಒಂದು ಕಾರಣ, ಎಲ್ಲದರ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ತಪ್ಪದೇ ಪೂರ್ತಿ ವಿಡಿಯೋ ನೋಡಿ. ಜ್ಯೋತಿಷ್ಯ ಅನ್ನೋದು ಮಾನವನ ಒಂದು ಜೀವನದ ಮೇಲೆ ನವಗ್ರಹಗಳು ಒಂದು ಬೀರುವಂತಹ ಪ್ರಭಾವವನ್ನು ನಾವು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುವ ಒಂದು ಪುರಾತನ ಅಭ್ಯಾಸ ಅಂತಲೇ ಹೇಳ್ಬೋದು. ಜ್ಯೋತಿಷ್ಯದಲ್ಲಿ ಯಾವ ಒಂದು ಗ್ರಹದಿಂದ ನಮಗೆ ಈ ಸಾಲಬಾಧೆ ಉಂಟಾಗಿದೆ ಅಂತಲೂ ಕೂಡ ತಿಳಿಬೋದು. ಜೊತೆಗೆ ಇದಕ್ಕೆ ಅಂದರೆ ಈ ಸಾಲಬಾಧೆಗೆ ಏನು ಪರಿಹಾರ ಅಂತಲೂ ಕೂಡ ನಾವು ತಿಳ್ಕೊಳ್ಬಹುದು. ಮುಖ್ಯವಾಗಿ ಹೇಳಬೇಕಂದ್ರೆ ಜಾತಕದಲ್ಲಿ ಆರನೇ ಮನೆ ಅಂದರೆ ಸಿಕ್ಸ್ತ್ ಹೌಸ್ ಅಂತ ಏನು ಹೇಳ್ತೀವಿ ನಾವು, ಈ ಆರನೇ ಮನೆ ಆ್ಯಕ್ಟಿವೇಶನ್ ಆದಾಗ ಅಥವಾ ಚಾಲ್ತಿ ಆದಾಗ ಅದರ ಒಂದು ದಶಾಭುಕ್ತಿಗಳು ನಡೆದಾಗ ನಮಗೆ ಅದರ ಒಂದು ಕೆಟ್ಟ ಪರಿಣಾಮ ಇದ್ದರೆ ಖಂಡಿತವಾಗ್ಲೂ ನಾವು ಸಾಲದ ಸುಳಿಯಲ್ಲಿ ಸಿಕ್ಕಾಕೊಳ್ತೀವಿ. ಹಾಗಾಗಿ ಈ ಸಾಲವನ್ನು ಮುಖ್ಯವಾಗಿ ಒಂದು ಸಾಲವನ್ನು ಅನುಭವಿಸೋಕ್ಕೆ ಯಾವ ಗ್ರಹಗಳು ಕಾರಣ ಆಗುತ್ತೆ ಅಂದರೆ ಮೊದಲನೇ ಗ್ರಹ ಬಂದು ಮಂಗಳ ಮತ್ತು ಎರಡನೇ ಗ್ರಹ ಶನಿ ಮತ್ತು ಮೂರನೇ ಗ್ರಹ ರಾಹು. ಈ ಮೂರು ಗ್ರಹಗಳು ಹಣಕಾಸಿನ ವಿಚಾರದಲ್ಲಿ, ಸಾಲದ ವಿಚಾರದಲ್ಲಿ ಬಹಳ ಮುಖ್ಯವಾದ ಒಂದು ಸಂಬಂಧವನ್ನು ಹೊಂದಿದೆ ಅಂತ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಲಾಗುತ್ತೆ. ಹಾಗೆ ಬೇರೆ ಗ್ರಹಗಳಿಂದ ಸಾಲ ಆಗಲ್ವಾ ಅಂದರೆ ಖಂಡಿತವಾಗ್ಲೂ ಆಗುತ್ತೆ. ಆದರೆ ಆ ಗ್ರಹದಲ್ಲಿ ಒಂದು ಸ್ಥಾನ ಅಂತ ಏನಿದೆ, ಈಗ ಶುಕ್ರ ಅಂದರೆ ಐಷಾರಾಮಿ, ಐಷಾರಾಮಿ ಜೀವನವನ್ನು ಬದುಕೋಕೆ ಅಂದರೆ ಲಕ್ಸುರಿ ಲೈಫ್ ಅಂದರೆ ಕಾರ್ ಆಗಿರಬಹುದು ಅಥವಾ ಒಂದು ಅಲಂಕ ಒಡವೆಗಳಾಗಿರಬಹುದು ಅಥವಾ ಮನೆಗೆ ಒಂದು ಅಲಂಕಾರಿಕ ವಸ್ತುಗಳಾಗಿರಬಹುದು, ಯಾವುದಾದ್ರೂ ಸರಿ ಅಂದರೆ ಲಕ್ಸುರಿ ಲೈಫ್ನ ಲೀಡ್ ಮಾಡೋಕ್ಕೆ ನೀವು ಸಾಲವನ್ನು ಮಾಡ್ತೀರಾ.
ಅಂದರೆ ಉದಾಹರಣೆಗೆ ಹೇಳೋದಾದರೆ ಕಾರ್ ತಗೊಳ್ತೀರಾ ಅಂದರೆ ಲೋನ್ ಮಾಡಿಸ್ಕೊಂಡು ಕಾರ್ ತಗೋತೀರಾ ಅಂದರೆ ಅದು ಕೂಡ ಸಾಲ. ಅಂದರೆ ಲಕ್ಸುರಿ ಅಂದರೆ ಕಾರು, ವಾಹನಗಳು ಇದೆಲ್ಲವೂ ಕೂಡ ಶುಕ್ರನಿಗೆ ಸಂಬಂಧಪಡುತ್ತೆ. ಹಾಗಾಗಿ ಸಾಲ ಅಂದರೆ ಬರೀ ಒಂದು ಕಷ್ಟಪಡಬೇಕಾಗ ಇರೋದು ಅಂತಲೇ ಇಲ್ಲ, ಈ ರೀತಿಯಲ್ಲೂ ಕೂಡ ನಾವು ಸಾಲವನ್ನು ಮಾಡ್ತೀವಿ. ಅಂದರೆ ಇದಕ್ಕೂ ಕೂಡ ಗ್ರಹಗಳು ಈ ರೀತಿಯಲ್ಲೂ ಕೂಡ ಒಂದು ನಮಗೆ ಇದರ ಒಂದು ಪ್ರಭಾವವನ್ನು ತೋರಿಸುತ್ತೆ. ಆದರೆ ಕೆಲವರಿಗೆ ಎಷ್ಟು ಒಂದು ಸಾಲದ ಬಾಧೆ ಇರುತ್ತೆ ಅಂದರೆ ಅವರು ಈ ಊರನ್ನೇ ಬಿಟ್ಟು ಒಂದು ಹೊರಟೋಗುವಂತಹ ಸಂದರ್ಭ ಬರುತ್ತೆ. ಹಾಗೆ ಒಂದು ಮಾನಸಿಕವಾಗಿ ಇನ್ನೊಂದು ಆತ್ಮಹತ್ಯೆಗಳನ್ನು ಮಾಡ್ಕೊಳ್ಳುವಂತಹ ಪರಿಸ್ಥಿತಿ ಬಂದ್ಬಿಡುತ್ತೆ. ಇದೆಲ್ಲಕ್ಕೂ ಕೂಡ ಈ ಮೂರು ಗ್ರಹಗಳು ಕಾರಣ ಆಗುತ್ತೆ. ಇಂತಹ ಒಂದು ಸಮಸ್ಯೆಯಿಂದ ಬಳಲ್ತಿರುವವರಿಗೆ ಈಗ ನಾನು ತಿಳಿಸುವಂತಹ ಪರಿಹಾರಗಳಲ್ಲಿ ನಿಮಗೆ ಯಾವುದು ಅನುಕೂಲ ಆಗುತ್ತೆ ಆ ಪರಿಹಾರಗಳನ್ನ ಮಾಡ್ಕೊಳ್ಳಿ. ನಾನು ಒಟ್ಟಿಗೆ ನಿಮಗೆ ಕೋಟಿ ರೂಪಾಯಿ ಬರುತ್ತೆ ಅಂತ ನಾನು ಹೇಳಲ್ಲ, ಆದರೆ ನೀವು ಏನು ಹಣವನ್ನು ದುಡಿತೀರಾ ಬೇಗ ಒಂದು ಸಾಲವನ್ನು ತೀರ್ಸೋಕೆ ಅಂದರೆ ಹೆಚ್ಚಾಗಿ ನಿಮಗೆ ಹಣ ಬರಲು ಒಂದು ಅನುಕೂಲ ಆಗುತ್ತೆ. ಹಾಗೆ ಗ್ರಹಗಳ ಸ್ಥಾನ ಅಂದರೆ ಇನ್ನೂ ಈಗ ನಿಮ್ಮ ಒಂದು ಸಿಚುವೇಶನ್ ಅಂತ ಏನು ಹೇಳ್ತೀವಿ ಅದು ಕೆಟ್ಟದಾಗಿದ್ದರೆ ಅದನ್ನು ಇನ್ನಷ್ಟು ಹದಗೆಡ್ಸೋಕ್ಕೆ ಅದು ಪರಿಣಾಮವನ್ನು ಬೀರೋಲ್ಲ. ಹಾಗಾಗಿ ಈಗ ತಿಳಿಸುವಂತಹ ಒಂದು ಪರಿಹಾರಗಳು ನಿಮಗೆ ಯಾವುದು ಅನುಕೂಲ ಆಗುತ್ತೆ ಆ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಮೊದಲಿಗೆ ಹೇಳೋದೇನೆಂದರೆ, ನೀವು ಯಾವುದೇ ಪೂಜೆ ವ್ರತ ಏನೇ ಮಾಡಿದ್ರೂ ಕೂಡ ಸಂಕಲ್ಪ ಇಲ್ಲದೆ ಮಾಡಬೇಡಿ. ಸಂಕಲ್ಪವನ್ನು ಮಾಡಿಕೊಂಡು ನಿಮ್ಮ ಹೆಸರನ್ನು ಹೇಳಿಕೊಂಡು ನಿಮ್ಮ ಮನೆ ದೇವರಾಗಿರ್ಬೋದು, ಮೊದಲು ವಿಘ್ನೇಶ್ವರನಿಗೆ ಕೇಳ್ಕೊಳ್ಳಿ, ನಿಮ್ಮ ಮನೆ ದೇವರನ್ನ ಬೇಡ್ಕೊಳ್ಳಿ. ನಾನು ನನ್ನ ಒಂದು ಸಾಲ ಬಾಧೆಯಿಂದ ಮುಕ್ತಿಯಾಗಬೇಕು, ನನಗೆ ಸಾಲವನ್ನು ನಾನು ದುಡಿದಂಥ ಹಣ ನನ್ನ ಕೈಲಿ ನಿಲ್ಲಬೇಕು, ನಾನು ಏನೇ ಒಂದು ಸಾಲವನ್ನು ಮಾಡಿದ್ದೀನಿ ಅದನ್ನು ತೀರಿಸೋ ಶಕ್ತಿ ನನಗೆ ಕೊಡು, ನಾನು ಇವತ್ತು ಈ ಪೂಜೆಯನ್ನು ಪ್ರಾರಂಭ ಮಾಡ್ತಿದ್ದೀನಿ ಅಥವಾ ಈ ದಾನವನ್ನು ಪ್ರಾರಂಭ ಮಾಡ್ತಿದ್ದೀನಿ ಅಂತ ಹೇಳಿ ನೀವು ಮೊದಲು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಗಣೇಶನಿಗೆ ಸಂಕಲ್ಪವನ್ನು ಮಾಡ್ಕೊಳ್ಬೇಕು, ನಿಮ್ಮ ಮನೆ ದೇವರಿಗೂ ಕೂಡ ಸಂಕಲ್ಪವನ್ನು ಮಾಡ್ಕೋಬೇಕು. ಹಾಗೆ ನಿಮ್ಮ ಇಷ್ಟ ದೇವರಿದ್ರೂ ಕೂಡ ಅದಕ್ಕೂ ಕೂಡ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ನಂತರ ನೀವು ಯಾವುದೇ ಒಂದು ವ್ರತ ಪೂಜೆ ಏನೇ ಮಾಡಿದ್ರೂ ಕೂಡ ಶುಕ್ಲ ಪಕ್ಷದಲ್ಲಿ ಪ್ರಾರಂಭವನ್ನು ಮಾಡಬೇಕು. ಶುಕ್ಲ ಪಕ್ಷ ಯಾಕೆ ಅಂದರೆ ಶುಕ್ಲ ಪಕ್ಷದಲ್ಲಿ ವೃದ್ಧಿ ಚಂದ್ರ ಇರ್ತಾನೆ. ಹಾಗಾಗಿ ಅಂದರೆ ನಮ್ಮ ಕೆಲಸಗಳು ಅಥವಾ ನಾವು ಒಂದು ಕೇಳ್ಕೊಂಡಂತಹ ಏನೇ ಒಂದು ಪೂಜೆಗಳಿದ್ರೂ ಕೂಡ ಅದಕ್ಕೆ ಅದು ವೃದ್ಧಿಯಾಗುತ್ತೆ, ಒಳ್ಳೆಯದಾಗುತ್ತೆ ಅಂತ ಒಂದು ನಂಬಿಕೆ. ಇನ್ನು ಕೃಷ್ಣ ಪಕ್ಷದಲ್ಲಿ ಮಾಡಿಸಿದ್ರೆ ಕೃಷ್ಣ ಪಕ್ಷದಲ್ಲಿ ಕ್ಷೀಣವಾಗಿ ಅಂದರೆ ಚಂದ್ರ ಬರ್ತಾ ಬರ್ತಾ ಕ್ಷೀಣವಾಗ್ತಾನೆ. ಹಾಗಾಗಿ ನಾವು ಯಾವಾಗಲೂ ಅಷ್ಟೇ ಪೂಜೆಗಳನ್ನು ಏನೇ ವ್ರತಗಳಿದ್ರೂ ಶುಕ್ಲ ಪಕ್ಷದಲ್ಲೇ ಪ್ರಾರಂಭವನ್ನು ಮಾಡಬೇಕು. ನಿಮಗೆ ಶುಕ್ಲ ಪಕ್ಷ ಗೊತ್ತಾಗಲಿಲ್ಲ ಅಂತಂದರೆ ಅಮಾವಾಸ್ಯೆಯಾಗಿ ಬರುವಂತಹ ಮೊದಲ ಸೋಮವಾರ ಅಥವಾ ಮಂಗಳವಾರ, ಒಟ್ಟಿನಲ್ಲಿ ಅಮಾವಾಸ್ಯೆಯಾಗಿ ಯಾವ ಒಂದು ಮೊದಲ ವಾರಗಳು ಬರುತ್ತೆ ಆ ದಿನಗಳಲ್ಲಿ ಪ್ರಾರಂಭಿಸಿದ್ರೆ ಬಹಳ ಒಳ್ಳೆಯದು. ಈ ರೀತಿಯಾಗಿ ಸರಳವಾಗೂ ಕೂಡ ನೀವು ತಿಳ್ಕೊಳ್ಬಹುದು. ಮೊದಲನೇ ಪರಿಹಾರ, ಹನುಮಂತನಿಗೆ ಮಂಗಳವಾರದಂದು ಬೆಲ್ಲದ ದೀಪವನ್ನು ಹಚ್ಚೋದು, ಹಾಗೆ ಮಂಗಳವಾರ ಹನುಮಂತನನ್ನು ಆರಾಧನೆಯನ್ನು ಮಾಡೋದು. ಇದನ್ನು ನೀವು ಒಂದು ಈರುಳ್ಳಿ ಬೆಳ್ಳುಳ್ಳಿಯನ್ನು ತಿನ್ನದೆ, ಮಾಂಸಾಹಾರವನ್ನು ಸೇವನೆ ಮಾಡದೆ ನಲವತ್ತು ದಿನ ಸಂಕಲ್ಪ ಮಾಡಿಕೊಂಡು ನೀವು ಹನುಮಂತನಿಗೆ ಪ್ರತಿ ಮಂಗಳವಾರ ಬೆಲ್ಲದ ದೀಪವನ್ನು ಹಚ್ಚಿ ನೋಡಿ. ಇದು ಬಹಳ ಒಳ್ಳೆಯ ಫಲ ಸಿಗುತ್ತೆ ಅಂತಲೇ ನಾನು ಹೇಳ್ತೀನಿ. ಇದು ನನ್ನ ಒಂದು ಅನುಭವ. ತಪ್ಪದೆ ಪ್ರತಿ ಮಂಗಳವಾರ ಹನುಮಾನ್ ಚಾಲೀಸವನ್ನು ಪಠಣೆ ಮಾಡಿ. ನಿಮಗೆ ಹನುಮಾನ್ ಚಾಲೀಸ ಉಚ್ಚಾರಣೆ ಬರಲ್ಲ ಅಂದರೆ ಹನುಮಾನ್ ಚಾಲೀಸವನ್ನು ಕೇಳಿದ್ರೂ ಕೂಡ ಒಳ್ಳೆಯದು. ಒಟ್ಟಿನಲ್ಲಿ ಮಂಗಳವಾರದಂದು ನೀವು ಹನುಮಂತನ ಆರಾಧನೆಯನ್ನು ಎಷ್ಟು ಮಾಡ್ತೀರಾ ಅಷ್ಟು ಬೇಗ ನಿಮ್ಮ ಸಾಲ ಬಾಧೆ ಮುಕ್ತಾಯ ಆಗುತ್ತೆ. ಅಥವಾ ನಿಮ್ಮ ಒಂದು ಸಾಲಕ್ಕೆ ಒಂದು ಪರಿಹಾರವಾಗಿ ನಿಮಗೆ ಹಣ ಕೈಗೂಡಲು ಇದು ಸಹಾಯ ಮಾಡುತ್ತೆ. ಇನ್ನು ಎರಡನೇ ಪರಿಹಾರ ಬಂದು, ನೀವು ಮೊದಲ ಕಂತು ಅಥವಾ ಒಂದು ಬಡ್ಡಿ ಅಥವಾ ಈ ಸಾಲಕ್ಕೆ ಒಂದು ಹಣವನ್ನು ಕೊಡ್ತಿದ್ದೀರಾ ಅಂದರೆ ಅದನ್ನು ನೀವು ಮೊದಲು ಮೊದಲನೇ ಒಂದು ಹಣ ಏನಿರುತ್ತೆ ಅದನ್ನು ನೀವು ಅಮಾವಾಸ್ಯೆಯಾಗಿ ಬರುವಂತಹ ಮೊದಲನೇ ಮಂಗಳವಾರದಂದು ಕೊಡಿ. ಯಾವಾಗಲೂ ಅಷ್ಟೇ ನೀವು ಸಾಲವನ್ನು ತೀರಿಸಬೇಕು ಅಂದರೆ ಮಂಗಳವಾರದಂದು ನಿಮ್ಮ ಕೈಯಿಂದ ಹಣವನ್ನು ಕೊಡಿ. ಸಾಲ ಬಾಧೆಗೆ ಯಾರು ಒಳಗಾಗಿರ್ತೀರ ಅವರು ಮಾತ್ರ ಸಾಲವನ್ನು ರಿಟರ್ನ್ ಕೊಡ್ತಿರಲ್ಲ, ಅವರು ಮಂಗಳವಾರದಂದು ಕೊಡಬೇಕು. ಯಾರು ಒಂದು ಸಾಲವನ್ನು ತೆಗೆದುಕೊಳ್ತೀರಾ ಅವರು ದಯವಿಟ್ಟು ಮಂಗಳವಾರದಂದು ಸಾಲವನ್ನು ತೆಗೆದುಕೊಳ್ಬೇಡಿ. ಸಾಲಕ್ಕೆ ಮುಖ್ಯವಾದ ಕಾರಣ ಅಂದರೆ ಮಂಗಳ ಗ್ರಹ ಅಂತ ನಾನು ಈಗಾಗಲೇ ಹೇಳಿದ್ದೀನಿ. ಹಾಗಾಗಿ ಋಣಮೋಚನ ಮಂಗಲ ಸ್ತೋತ್ರ ಅಂತ ಒಂದು ಸ್ತೋತ್ರ ಬರುತ್ತೆ, ನಾನು ಈಗ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಋಣಮೋಚನ ಮಂಗಲ ಸ್ತೋತ್ರ, ಮಂಗಲನಿಗೆ ಇರುವಂತಹ ಒಂದು ಸ್ತೋತ್ರ. ಈ ಸ್ತೋತ್ರವನ್ನು ಪಠಣೆ ಮಾಡಿ ನೀವು ಸಾಲವನ್ನು ಯಾರಿಗೆ ಕೊಡಬೇಕು ಅವರಿಗೆ ಮಂಗಳವಾರದಂದು ಸಾಲವನ್ನು ಅಂದರೆ ಹಣವನ್ನು ತೀರಿಸ್ಕೊಂಡು ಬನ್ನಿ. ಇದು ಬೇಗ ಒಂದು ಋಣ ತೀರಕ್ಕೆ ಅಂದರೆ ಸಾಲ ತೀರೋಕ್ಕೆ ಬಹಳ ಒಂದು ಸಹಾಯ ಮಾಡುತ್ತೆ. ಇನ್ನು ಮೂರನೇ ಪರಿಹಾರ, ಇದು ಬಹಳ ಒಂದು ಸಾಲದಿಂದ ಮುಕ್ತಿ ಹೊಂದೋಕ್ಕೆ ಅತ್ಯುತ್ತಮ ಪರಿಹಾರ ಅಂತಲೇ ಹೇಳ್ಬೋದು. ನೀವು ಮನೆಯಿಂದ ಹೊರಡಬೇಕಾದ್ರೆ ಅಂದರೆ ಒಂದು ಕೆಲಸಕ್ಕೆ ವ್ಯವಹಾರಕ್ಕೆ ಹೊರಡಬೇಕಾದ್ರೆ ಪ್ರತಿದಿನ ಐದು ಲವಂಗಗಳನ್ನು ಕರ್ಪೂರದೊಂದಿಗೆ ನೀವು ತುಪ್ಪವನ್ನು ಹಾಕಿ ಸುಡಬೇಕು. ಇದನ್ನು ನೀವು ನಲವತ್ತು ದಿನಗಳ ಕಾಲ ಮಾಡ್ಕೋಬೇಕು. ಇದನ್ನೇ ನೀವು ಆ ಸುಟ್ಟಂತಹ ಬರುತ್ತಲ್ಲ ಭಸ್ಮ ಅಥವಾ ಅದರದ್ದು ಏನಿರುತ್ತೆ ಅದನ್ನು ನೀವು ತಿಲಕವಾಗಿ ಹಣೆಗೆ ಇಟ್ಟು ಮನೆಯಿಂದ ಹೊರಡಬೇಕು. ಈ ರೀತಿ ಮಾಡೋದ್ರಿಂದ ಕೂಡ ನಿಮ್ಮ ಸಾಲವನ್ನು ತೀರೋಕೆ ನೀವು ಏನು ಹಣವನ್ನು ದುಡಿತೀರಲ್ಲ ಅದರಲ್ಲಿ ನಿಮಗೆ ಅನುಕೂಲವನ್ನು ಮಾಡಿಕೊಡುತ್ತೆ. ಇದು ಕೂಡ ಒಂದು ಅತ್ಯುತ್ತಮ ಪರಿಹಾರ ಆಗಿದೆ, ಮಾಡ್ಕೊಳ್ಳಿ. ಇದನ್ನು ನಲವತ್ತು ದಿನ ಮಾಡಬೇಕು ನೀವು. ನಲವತ್ತು ದಿನವೂ ಕೂಡ ಭಸ್ಮವನ್ನು ಹಣೆಗೆ ಇಡಬೇಕು. ಇನ್ನು ನಾಲ್ಕನೇ ಪರಿಹಾರ, ಮಲ್ಲಿಗೆ ಹೂವು ಬರುತ್ತಲ್ಲ ಅಥವಾ ಮಲ್ಲಿಗೆ ಒಂದು ಗೊಂಚು ಅಂತ ಏನು ಹೇಳ್ತೀವಲ್ಲ, ಇದನ್ನು ನೀವು ಮಲ್ಲಿಗೆ ಮೊಗ್ಗಾಗಿರ್ಬೋದು ಅಥವಾ ಮಲ್ಲಿಗೆ ಹೂವಾಗಿರಬಹುದು, ಇದನ್ನು ನೀವು ಪ್ರತಿ ಶುಕ್ರವಾರ ಐದು ಶುಕ್ರವಾರಗಳ ಕಾಲ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಕೊಟ್ಟು ಬರಬೇಕು. ಈ ರೀತಿ ಮಾಡೋದ್ರಿಂದ ಕೂಡ ನಿಮ್ಮ ಒಂದು ಹಣಕಾಸಲ್ಲಿ ಒಂದು ಒಳ್ಳೆಯ ಒಂದು ಲಾಭ ನಿಮಗೆ ಆಗುತ್ತೆ. ಹಾಗೆ ನಿಮ್ಮ ಸಾಲವೂ ಕೂಡ ಬೇಗ ತೀರೋಕೆ ತಾಯಿ ಮಹಾಲಕ್ಷ್ಮಿಯ ಅನುಗ್ರಹ ನಿಮಗೆ ಉಂಟಾಗುತ್ತೆ. ಇನ್ನು ಇರುವೆಯ ಗೂಡಿಗೆ ಅಥವಾ ಇರುವೆಗೆ ನೀವು ಸಕ್ಕರೆಯನ್ನು ಹಾಕ್ಕೊಂಡು ಬರೋದು, ಈ ಒಂದು ಕೆಲಸವನ್ನು ಅದರಲ್ಲೂ ಶನಿವಾರದಂದು ಇದನ್ನು ಮಾಡ್ಕೊಳ್ತಾ ಬಂದರೆ ಬಹಳ ಒಂದು ಸಾಲಕ್ಕೆ ಅನುಗುಣವಾಗಿ ಒಂದು ಪರಿಹಾರ ನಿಮಗೆ ಸಿಗುತ್ತೆ. ಹಾಗೆ ಶಿವಲಿಂಗಕ್ಕೆ, ಈಶ್ವರನಿಗೆ ಕೆಂಪು ಬಣ್ಣದ, ಕೆಂಪು ಅಂದರೆ ಇದು ಒಂದು ಮಂಗಳನಿಗೆ ಸಂಬಂಧಪಟ್ಟಂತಹ ಒಂದು ಬಣ್ಣ, ಹಾಗೆ ಕೆಂಪು ಬಣ್ಣದ ಹೂಗಳನ್ನು ಶಿವನಿಗೆ ಒಂದು ಅರ್ಪಣೆಯನ್ನು ಮಾಡೋದ್ರಿಂದ ಋಣಭಾರದಿಂದ ನೀವು ಪರಿಹಾರವನ್ನು ಪಡಿತೀರ. ಇನ್ನು ಈಗ ಹೇಳುವಂತಹ ಪರಿಹಾರವು ಕೂಡ ಬಹಳ ಒಂದು ಒಳ್ಳೆಯ ಫಲಿತಾಂಶ ಕೊಟ್ಟಿರುವಂತಹ ಒಂದು ಪರಿಹಾರ ಅಂತಲೇ ಹೇಳ್ಬೋದು. ನೀವೇನು ಮಾಡಬೇಕು ಅಂದರೆ ಗುರುವಾರ ರಾತ್ರಿ ಕುಂಕುಮವನ್ನು ತೆಗೆದುಕೊಂಡಿಟ್ಕೊಂಡಿರಬೇಕು. ಈ ಕುಂಕುಮವನ್ನು ಗುರುವಾರ ರಾತ್ರಿ ತಗೊಂಡು ಶುಕ್ರವಾರ ಬೆಳಗ್ಗೆ ದೇವಿಗೆ ಹೋಗಿ, ಅಂದರೆ ಹನ್ನೊಂದು ಶುಕ್ರವಾರಗಳ ಕಾಲ ದೇವಿಗೆ ಆ ಕುಂಕುಮವನ್ನು ಕೊಟ್ಟು ಬರಬೇಕು. ಇದು ಕೂಡ ಅಷ್ಟೇ ಬಹಳ ಒಂದು ಅತ್ಯುತ್ತಮವಾದಂತಹ ಒಂದು ಪರಿಹಾರ ಆಗಿದೆ. ಸಾಲಬಾಧೆಯಿಂದ ಮುಕ್ತರಾಗ್ತೀರ. ಇನ್ನು ನಿಮ್ಮ ಸ್ನಾನದ ಗೃಹವನ್ನು ನೀವು ಶನಿವಾರದಂದು ಸ್ವಚ್ಛಗೊಳಿಸಬೇಕು. ಹೌದು, ಈ ಪರಿಹಾರವನ್ನು ನೀವು ಮಾಡ್ಕೊಳ್ಳೋದ್ರಿಂದ ರಾಹುವಿನ ಒಂದು ದೋಷವೇ ಇರಲಿ, ಅದರ ಒಂದು ಕೆಟ್ಟ ಪರಿಣಾಮಗಳು ನಿಮಗೆ ತಾಗೋಲ್ಲ. ಈ ಕೆಲಸವನ್ನು ತಪ್ಪದೆ ನೀವು ಶನಿವಾರದಂದೇ ಮಾಡಬೇಕು, ಬೇರೆ ದಿನ ಮಾಡಬೇಡಿ. ಶನಿವಾರದಂದು ನೀವು ನಿಮ್ಮ ಬಚ್ಚಲ ಮನೆ ಅಥವಾ ನಿಮ್ಮ ಸ್ನಾನದ ಗೃಹವನ್ನು ನೀವೇ ಕ್ಲೀನ್ ಮಾಡಬೇಕು. ಹಾಗೆ ಸ್ನಾನದ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಸಂಪೂರ್ಣವಾಗಿ ನೀರನ್ನು ಖಾಲಿ ಹಾಕೋಕ್ಕೆ ಬಿಡಬೇಡಿ. ನೀರು ತುಂಬಿದರೆ ಬಹಳ ಒಳ್ಳೆಯದು. ಹಾಗಿದ್ರೆ ಇಷ್ಟು ಪರಿಹಾರಗಳನ್ನ ನಿಮಗೆ ತಿಳಿಸಿದ್ದೀನಿ. ಇದರಲ್ಲಿ ನಿಮಗೆ ಯಾವ ಒಂದು ಪರಿಹಾರಗಳಾಗುತ್ತೆ ಅದನ್ನು ನೀವು ಸಾಧ್ಯ ಆದರೆ ಮಾಡ್ಕೊಳ್ಳಿ. ಇದರಿಂದ ನೀವು ಸಾಲದಿಂದ ಒಂದು ಮುಕ್ತಿಯನ್ನು ಹೊಂದ್ತೀರ. ಹಾಗೆ ಋಣಮೋಚನ ಮಂಗಲ ಸ್ತೋತ್ರ ನಿಮಗೆ ಬೇಕಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಋಣಮೋಚನ ಮಂಗಲ ಸ್ತೋತ್ರವನ್ನು ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.